ಇರಾನ್ನಲ್ಲಿ ಸಿಲುಕಿರುವ ಭಾರತೀಯ ನಾಗರಿಕರನ್ನು ವಾಪಸ್ ಕರೆತರುವ ಭಾರತದ ಸಿಂಧು ಕಾರ್ಯಾಚರಣೆಯ 2ನೇ ಹಂತದಲ್ಲಿ 290 ನಾಗರಿಕರು ಮಶಾದ್ನಿಂದ ದೆಹಲಿಗೆ ಸುರಕ್ಷಿತವಾಗಿ ವಾಪಸ್ ಕರೆತರಲಾಗಿದೆ. ಇದರಿಂದ ಇದುವರೆಗೆ 1117 ಭಾರತೀಯರನ್ನು ಇರಾನ್ನಿಂದ ವಾಪಸ್ ತಾಯ್ನಾಡಿಗೆ ಕರೆತಂದಂತಾಗಿದೆ. ಭಾರತದ ಮನವಿಯ ಮೇರೆಗೆ ಇರಾನ್ ತನ್ನ ವಾಯುಗಡಿ ನಿರ್ಬಂಧವನ್ನು ತೆರವುಗೊಳಿಸಿ ಭಾರತದ ವಿಮಾನಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟಿತ್ತು. ಇದೇ ವೇಳೆ ನೇಪಾಳದಿಂದ ಇರಾನ್ಗೆ ತೆರಳಿದ್ದ ವಿದ್ಯಾರ್ಥಿಗಳನ್ನು ಸಹ ಆಪರೇಷನ್ ಸಿಂಧು ಕಾರ್ಯಾಚರಣೆ ಮೂಲಕವೇ ವಾಪಸ್ ಕರೆತರಲಾಗಿದ್ದು, ಇದಕ್ಕಾಗಿ ನೇಪಾಳದ ವಿದೇಶಾಂಗ ಸಚಿವ ಆರ್ಜು ರಾಣಾ ದೇವೂಬಾ ಅವರು ಭಾರತದ ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ನೇಪಾಳಿ ನಾಗರಿಕರ ಸ್ಥಳಾಂತರಿಸುವಿಕೆಯಲ್ಲಿ ಭಾರತದ ಬೆಂಬಲವು ನೇಪಾಳ ಭಾರತ ಸಂಬಂಧಗಳ ಬಲದ ಪ್ರತಿಬಿಂಬವಾಗಿದೆ ಎಂದು ದೇವೂಬಾ ಹೇಳಿದ್ದಾರೆ. ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿ ಶ್ರೀಲಂಕಾದ ವಿದೇಶಾಂಗ ಸಚಿವಾಲಯ ಈ ಒಗ್ಗಟ್ಟಿನ ಕಾರ್ಯಾಚರಣೆ ಶ್ರೀಲಂಕಾ ಮತ್ತು ಭಾರತದ ನಡುವಿನ ಬಲವಾದ ಮತ್ತು ಶಾಶ್ವತ ಪಾಲುದಾರಿಕೆಯ ಪ್ರತೀಕವಾಗಿದೆ ಹಾಗೂ ದ್ವೀಪ ರಾಷ್ಟ್ರದ ಜನರಿಂದ ಮೆಚ್ಚುಗೆ ಪಡೆದಿದೆ ಎಂದು ತಿಳಿಸಿದೆ. ನೇಪಾಳ ಮತ್ತು ಶ್ರೀಲಂಕಾ ಸರ್ಕಾರಗಳ ಕೋರಿಕೆಯ ಮೇರೆಗೆ ನೇಪಾಳ ಮತ್ತು ಶ್ರೀಲಂಕಾದ ನಾಗರಿಕರನ್ನು ಸ್ಥಳಾಂತರಿಸಲು ಪ್ರಯತ್ನಗಳನ್ನು ನಡೆಸಲಾಗಿದೆ ಎಂದು ಇರಾನ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ತಿಳಿಸಿದೆ. ಇರಾನ್ನಿಂದ ಮಾತೃಭೂಮಿಗೆ ಮರಳಿದ ಭಾರತೀಯರು ದೂರದರ್ಶನದೊಂದಿಗೆ ದೆಹಲಿ ವಿಮಾನ ನಿಲ್ದಾಣದಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
यूनिवर्सिटी में वहाँ तो अटैक नहीं हुए थे एक भी, लेकिन जब हमें कुम लेके जाया गया और फिर वहाँ से हमें मशहद लेके जाया गया, तो मशहद में अटैक हुए, तो फिर हमें डर काफ़ी ज़्यादा लगने लगा कि बहुत ज़्यादा अटैक हो रहे हैं ये वो, ठीक है। लगभग 20 मिसाइलें हमने देखी अपने आंखों से कि 20 अटैक जो इंटरसेप्ट हुए हैं। और उस टाइम में बहुत सारी लड़कियां घबरा गई, उसमें बहुत सारी लड़कियां बेहोश तक हो गई।
क्या प्रॉब्लम हो रही थी वहाँ पे?
प्रॉब्लम तो नहीं, बस थोड़ा वरीड थे, डर लग रहा था बस थोड़ा।
वहाँ पे एम्बेसी ने किस तरीके से मदद?
बहुत हेल्प करी एम्बेसी ने हम लोग की और समझो उसी के थ्रू हम लोग आए हैं।
संपर्क किया एम्बेसी को कॉल करके, उन्होंने तुरंत हम लोगों का नंबर नोट किया और फिर रात में वो हमारे लोगों के होटल, जो होटल हम लोगों ने बताया, तो जैसे हम लोगों ने संपर्क किया उन्होंने कहा कि आप तेहरान छोड़ दीजिए। हम लोग तेहरान छोड़ के से कुम गए, मगर वहाँ भी फायरिंग और सब कुछ देखने को मिल रहा था, मगर एम्बेसी वालों ने तुरंत होटल से रात में ही संपर्क करके।